ಟೈಮ್ 8 ಗಂಟೆ ಆಗದ. ಎಲ್ಲರಿಗೂ ಶುಭೋದಯ. ನಮ್ಮ ವ್ಲಾಗ್ ಸ್ಟಾರ್ಟ್ ಆಗೈತಿ ಈಗ. ಮತ್ತೆ ಡ್ಯೂಟಿ ಹೊಂಟ. ಇವತ್ತು ಲೇಟ್ ಮಾಡೈತೆ ಅಂತ ಒಂದು. ಹೆಲ್ಮೆಟ್ ಇಲ್ಲೇ ಬಿಟ್ಟಾನ, ಖಜೂರು ವಾಟಿ ತಿಂತಂದಿಟ್ಟಾನ. ಹಿಂಗಿರ್ತದೆ ನೋಡಿ ಮಕ್ಕಳದು. ಈಗ ನೀ ರಾತ್ರಿನೇ ಬರ್ತಿ 8 ಗಂಟೆಗೆ? ಟೈಮ್ ನಿನ್ನೆ ಥರ ಲೇಟ್ ಆಗೋದು ನಿನಗೆ. ಅಪ್ಪನೂ ಶುಗರ್ ಟೆಸ್ಟ್ ಮಾಡ್ಕೊಂಡು ಬರಕ್ಕೆ ಹೋಗ್ಯಾರ ಫಾಸ್ಟಿಂಗ್.
ನಾಳೆ ಸೇಮ್ ಟೈಮ್.
ನಾಳೆ ಇದು ಹಿಂಗೆ ಹೋಗೋದು, ಬೆಳಿಗ್ಗೆ ಹೋಗಿ ಮತ್ತು ಸಾಯಂಕಾಲ. ಸಂಡೇನೂ ಸುಟಿ ಇಲ್ಲ. ಹೌದೌದು, ಚಲೋ ಇದ್ದದ್ದು ಈ ಕಡೆ ಎಲ್ಲ ಮಾಡೋರಿದೇವಿ ಇವತ್ತು. ಇವೆಲ್ಲ ಸಣ್ಣ ಸಣ್ಣ ಆ ಕಡೆ ಇಡ್ತೀವಿ. ಅದೇ, ಹಾಂ, ಅದೇ ಅದೇ.
ಇದೆಲ್ಲ ಆ ಸೈಡ್.
ಓಕೆ, ಲೈಟ್ ಹತ್ತೈತೆ ನೋಡಿ, ಬಾಯ್. ಚೂನ್ ತಿಂಡಿ ಆಯ್ತು ಈಗ. ಪಾಪ ಗಡ್ಬಡಿ ಮಾಡಿ ಬಂದರು, ಗಡ್ಬಡಿ ಗಡ್ಬಡಿ ಮಾಡಿ ತಿಂಡಿ ಮಾಡತ್ತಾರ. ಮತ್ತೀಗ ಸಮಗ್ ಬಿಡಾಕ ಹೋಗೋರಂತ. ಮತ್ತು ಬಿಟ್ಟು ಬಂದ್ಮೇಲೆ ಮತ್ತೆ ಕೆಲಸ ಚಲೋ ಅವ್ರದ್ದು ಈಗ, ಅಲ್ಲ ರೀ? ಅಲ್ಲಿ ಸುರೇಖ ಚಪಾತಿ ನಡ್ಸ್ಯಾಳ, ನಾ ಅಪ್ಪು ಡಬ್ಬ ರೆಡಿ ಮಾಡಿ ಇಟ್ಟಿದ್ದೀನಿ.
ಚಪಾತಿ ಎಕ್ದಮ್ ಸಾಫ್ಟ್ ಆಗ್ಯಾವ.
ಅದ ಅದ.
ಬಿಸಿ ಆಗ್ಯಾವ. ಕಾಯಿಪಲ್ಲೆ ಬಿಸಿ ಆಗ್ಯಾವ.
ಆಮೇಲೆ ಬಿಸಿ ಬಿಸಿ ಚಪಾತಿ ಅನ್ನೋದ್ಲೆ ನಿಮಗೆ ಚಲೋ ಅನ್ಸತೈತೆ. ಮತ್ತು ತಿಳು ಮಾಡ್ಯಾಳ ಚಪಾತಿಗಳು.
ಏನು ಭಾಳ ತಿಳು ಇಲ್ಲ, ಭಾಳ ದಪ್ಪ ಇಲ್ಲ.
ಹಾಂ, ಬರೋಬ್ಬರಿ ಮಾಡ್ಯಾಳ. ಆಮೇಲೆ ಬೀಟ್ರೂಟ್ ಕಟ್ ಮಾಡಿ ಇಟ್ಟಾಳ. ಮತ್ತು ಇದು ಗೆವಡಿಕಾಯಿ, ಸಮುನ್ ಫೇವ್ರೇಟ್ ಪಲ್ಯ, ನಿಮ್ಗೆ ಗೊತ್ತದ.
ಹಾಗಲಕಾಯಿ.
ಹಾಂ, ವಿಡಿಯೋ ನೋಡ್ಕೋತ ನೋಡಿ ಇಲ್ಲಿ. ಇಲ್ಲಿ ನೋಡಿ, ನಮ್ದೆಲ್ಲ ಸಖಿಗಳು, ನಮ್ಮ ಕಾಲನಿದವ್ರು ಇವ್ರು. ಸಖಿಗಳ್ದು ವಿಡಿಯೋ ನೋಡ್ಕೋತ ಚಪಾತಿ ಮಾಡ್ತಾ ಇದ್ದಾರೆ. ಹಾಗಲಕಾಯಿ ಪಲ್ಯ, ಪಲ್ಯನೂ ಭಾಳ ಇಷ್ಟ ಆಯ್ತು ಇವ್ರಿಗೆ, ಚಲೋ ಆಗೈತೆ ಅನ್ನತ್ತಾರ ಹಾಗಲಕಾಯಿ ಪಲ್ಯ. ನೋಡಿ, ಹಾಡ ಅನ್ಕೋತ ಹೆಂಗೆ ಮಾಡ್ತಾ ಕೆಲಸ. ಮತ್ತು ನಮ್ಮ ಮನೆಯೊಳಗೆ ತರಕಾರಿ ನೋಡಿ ಇವತ್ತು. ಎಲ್ಲ ಕಾಯಿಪಲ್ಯಗಳು ಹೆಂಗೆ ಕ್ಲೀನ್ ಮಾಡ್ಕೋತಾಳ ನೋಡಿ. ನಾ ಹೇಳಿದ್ದೆ, ಕಾಯಿಪಲ್ಯ ಕ್ಲೀನ್ ಮಾಡೋರು ಯಾರಿಗಾದ್ರೂ ಕಳ್ಸಿಕೊಡ್ರಿ ಅಂತಂದಿದ್ದೆ. ದೇವ್ರ ಸುರೇಖಾಗ ಕಳ್ಸಿಕೊಟ್ಟಾನ. ಹೋಗಿ ಸುರೇಖಾ ಅವ್ರ ಮನೆಗೆ ಮತ್ತು ಕಾಯಿಪಲ್ಯ ಎಲ್ಲ ಕ್ಲೀನ್ ಮಾಡ್ಕೊಡುವ ನೀ ಅಂತ ನಾನು. ನಾಳೆ ನಿಮ್ಗೆ ಗೊತ್ತದ, ನಾ ಸಂಡೇ ನಮ್ಮ ಮನ್ಯಾಗ ಭಾಳ ಕೆಲಸ, ಗೆಸ್ಟು ಭಾಳ ನಮ್ಮ ಮನ್ಯಾಗ. ಯಾರು ಬರೋದಂಗೆ ಹೇಳ್ತೀವಿ ಆಮೇಲೆ ನಿಮ್ಗೆ. ಮತ್ತು ಇದಕ್ಕೆ ನೀರು ಗೊಜ್ಕೊಂಡು ನೋಡಿ ಈಗ. ಸರ್ ಕೆಲಸ, ಸಾಹೇಬ್ರ ಕೆಲಸ ಮಾಡ್ಕೊಂಡ್ಲ ಅವ್ರು ಬರೋಕ್ಕಿಂತ ಮೊದ್ಲ. ಮತ್ತು ಅವಳೊಬ್ಳು ಗೆಳತಿ ಹೊಸವಾಗಿ ಕೂತಾಳ, ತೋರಿಸ್ತೀನಿ ಗಬ್ರೇಕಿ ಹೊರಗೆ. ಮತ್ತು ಏನೇನು ನಾವು ತಿಂದೆ ನೋಡ್ರಿ ಇವತ್ತು. ಬೀಟ್ರೂಟ್ ನಮ್ಮ ತಿಂಡಿ, ಎಲ್ಲಾರ್ದು ತಿಂಡಿ ಆಯ್ತು ಈಗ. ಮತ್ತು ನಾನು ಮಡ್ಕಿ ಕಾಳು ಪಲ್ಯನ, ಮಡ್ಕಿ ಕಾಳು ಪಲ್ಯ ರೊಟ್ಟಿ ತಿಂದೆ. ಇಷ್ಟ ಆಯ್ತು ನನಗೆ. ಹೊಸವಾಗಿ ನಮ್ಮ ಮನೆಗೆ ಬಂದ ಯಶೋದ ಅಂತ ಅಲ್ಲಿ ಕೂತಾಳು. ಆಮೇಲೆ ಪರಿಚಯ ಮಾಡ್ಕೊಡ್ತೇನೆ ನಿಮಗೆ, ಆಕಿದ ಭೇಟಿ ಮಾಡಿಸ್ತೇನೆ ಆಕಿಗೆ. ಕೂತಾಳು ನೋಡಿ ಇಲ್ಲಿ ತೊಳ್ಕೊತವ. ಆಯ್ತಾ ನಿಮ್ದೆಲ್ಲ ಕಟಿಂಗು ಅದು ಇದು? ಹೇರ್ ಡ್ರೈ ಕೆಲಸ ಈಗ?
ಆಯ್ತು ತೊಗೊಳ್ಳಿ, ಮಾಡ್ಕೊಳ್ಳಿ. ಮತ್ತೆ ಏನೇನು ತಂದಾರ ನೋಡ್ರಿ ಇಲ್ಲಿ. ಬರುವಾಗ ಸಂತಿ ಮಾಡ್ಕೋತ ಬರ್ತಾರಪ್ಪ ಅವರು. ಮಾರ್ಕೆಟ್ ಹೊರಗೆ ಕಳ್ಸಿದ್ರೆ ಸಾಕು ಅವರಿಗೆ. ಏನು ತಂದಾರ ನೋಡಿ ಇಲ್ಲಿ. ಏಲಕ್ಕಿ ಬಾಳೆ ಅಂತ ತೊಗೊಂಬಂದಿದ್ದಾರೆ. ಮತ್ತು ಮಸಾಲೆ ಶೇಂಗಾ, ಉಪ್ಪು ಹಚ್ಚಿ ಶೇಂಗಾ ತೊಗೊಂಬಂದಿದ್ದಾರೆ ನೋಡಿ. ನಾ ಮನೆ ಒಳಗೆ ಮಾಡಿರ್ತೀನಿ, ಆದರೂ ಇದೇನೋ ಸಿಕ್ತಂತ ಅಲ್ಲಿ ಯಾವುದೋ ಹೊಸ ಮಾರಾಟ ಆಗೈತಂತ ಅಲ್ಲಿಂದ ತೊಗೊಂಬಂದು ಎರಡು ಶೇಂಗಾ ಪ್ಯಾಕೆಟ್ ತೊಗೊಂಬಂದಾರ ನೋಡಿ. ಏನು ಮಾಡ್ತೀರಾ? ಮತ್ತು ಇದು ಮಾವಿನ ಹಣ್ಣು ನಿಮ್ಗೆ ಗೊತ್ತದಲ್ಲ, ಮಲ್ಲಿಕಾ ಮಲ್ಲಿಕಾ ತೊಗೊಂಬಂದಾರ. ಎಲ್ಲ ತೆಗೆದಿಡೋನು. ಮತ್ತು ಸ್ವಲ್ಪ ಕೆಲಸಗಳು ಪಟ್ ಪಟ್ ನಾನು ಮಾಡ್ಕೋತೇನೆ. ನಾಳೆ ಪರಿಚಯ ಮಾಡಿಸ್ತೇನೆ ನಿಮಗೆ, ನನ್ನ ಅಭಿಮಾನಿಗಳಿಗೆಲ್ಲ ಪರಿಚಯ ಮಾಡ್ಕೊಡ್ತೇನೆ ನಿಂದ. ಇವತ್ತು ಹೋಗ್ಬಾ. ಓಕೆ ಮಾ, ಬಾ ನಾಳೆ. ಹಾಂ, ಓಕೆ, ಬಾಯ್.
वीलचं.
1:30 ಆಗದ. ಚಿನ್ನೊಂದು ಕೆಲಸನ ಮುಗಿವಲ್ಲು. ಈಗ ಬೆಳಿಗ್ಗೆ ಒಂದು ಸಲ ಬ್ಲಡ್ ಟೆಸ್ಟ್ ಕೊಟ್ಟು ಬಂದಾರ ಶುಗರ್ ಸಲುವಾಗಿ. ಮತ್ತು ಈಗ ಹೋಗೋರು ಅದಾರ. ಈಗ 2 ತಾಸು ಆಗೈತಿ ಈಗ. ಆದರೂ ಮತ್ತೀಗ ಹಾಸ್ಪಿಟಲ್ಗೆ ಹೋಗೋರು ಅದಾರ ನೋಡಿ. ಇಷ್ಟು ಲೇಟ್ ಮಾಡಿ ಏನೋ ಹುಡ್ಕ್ಯಾಡ್ತಾ ಇದಾರೆ ಅಂತಂದ್ರೆ ಬಾಬೇಶ್ ಬಂದ ರೀ. ಎಲ್ಲದ ಚಾವಿ ಲಾಕ್ ಮಾಡ್ಯಾರ.
ಮಹಾಪ್ರಭು ಬಂದಂಗ ಬಂದಿರಲ್ಲ.
ಎಷ್ಟು ಗಡಿಬಿಡಿ ಗಡಿಬಿಡಿ ಮಾಡ್ಕೋತ ಹೋಗೋದು ನೋಡಿ. ಏನು ಮಾಡ್ತೀರಾ? ಒಂದು ಕೆಲಸ ಮುಗಿಯೋ ತನಕ ಒಂದು ಎಲ್ಲ ಒಂದೇ ದಿನ ಮಾಡ್ತೀನಿ ಅಂತಾರೆ. ಹೆಂಗಾಗ್ತದೆ ಹೇಳಿ ನೋಡೋಣ ಅಂತ. ಬಾಬು ಈಗ ಔಷಧಿ ಹೊಡ್ಯಾಕ ಇದೈತಿ ಕೊಡ್ರಿ ಅನ್ನತಾನ. ನೀರು ಸ್ವಲ್ಪ ಗೊಜ್ಜಿ ನಾನು ಕೊಡ್ತೇನೆ ಅವಾಗ ಔಷಧಿ ಹೊಡೆಸ್ಲು. ಇದು ಯಾವ ನೋಡ್ಯಾನಂತ ನಮ್ಮ ಮನೆಯೊಳಗೆ. ಇಂಥವೆಲ್ಲ ಕೆಲಸ ಇರ್ತಾವೆ. ಒಂದು ಮನೆ ಅಂದ್ರೆ ಏನು ಮುಗೀತದ? ಎಲ್ಲ ಪಾಪ ಡ್ಯೂಟಿ ಮಾಡಿ ಎಲ್ಲ ಮಾಡಿ ಎಲ್ಲ ಹೆಣ್ಮಕ್ಳು ಹೆಂಗೆ ಮಾಡ್ತೀರಾ? ನನಗೆ ಅದ ಇದಾಗ್ತದೆ. ನಾ ಮನೆ ಒಳಗೆ ಇದ್ಕೊಂಡು ಬಾಗಲ ಒಂದು 100 ಸಾರಿ ತೆಗಿಬೇಕಾಗ್ತದೆ. ನೀವು ಎಲ್ಲ ಹೆಂಗೆ ಹೆಂಗೆ ಬ್ಯಾಲೆನ್ಸ್ ಮಾಡ್ತೀರಾ, ಹೆಂಗೆ ಪೇಷನ್ಸ್ಲೇ ಮನೆ ನಿಭಾಯಿಸ್ತೀರಾ, ಹೆಂಗೆ ಎಲ್ಲ ಆ ಜೀವಿ ದೇವಡಿಪ ಹೆಂಗೆ ಪ್ಲ್ಯಾನಿಂಗ್ ಮಾಡ್ಕೊಂಡಿರ್ತೀರಾ ಏನು ಗೊತ್ತಿಲ್ಲ. ಕೊಡು ನಡೀರಿ, ಸಾಕು. ಇತ್ತು ಎಲ್ಲೋದೆ ಅದೇ ಈಗ ಒಳಗೆಲ್ಲ ಕೆಲಸ ಮಾಡ್ಕೊಂಡುಲ್ಲ, ಅದಕ್ಕೆ ರೆಡಿ ಮಾಡಿ ಇಟ್ಟೈತೆ ನೀರು. ಅದಂತೂ ಇವತ್ತು ಜಿಮ್ಮಿಗೆ ರಜೆ ಅದ. ಮೇಡಮ್ ಸ್ಯಾಟರ್ಡೇ ಸಂಡೇ 2 ದಿನ ರಜೆ ಕೊಡ್ತಾರೆ, ಯಾರು ಬರೋದಿಲ್ಲ ಸ್ಯಾಟರ್ಡೇ, ಎಲ್ಲ ಹೆಣ್ಮಕ್ಳದ್ದು ಕೆಲಸ ಇರ್ತಾವಂತ ಹೇಳಿ. 12 ಆಗೈತಿ. ನನಗೂ ಎಡಿಟಿಂಗ್ ಮಾಡ್ಕೊಂಡು ಕೂತಿದ್ದೆ, ನಿದ್ದೆ ಬಂದದ. ಮತ್ತು ಬಾಬುನು ಇದೇ ಟೈಮ್ದಾಗ ಬಂದು ಕೂತಾನ ನೋಡಿಪ್ಪ, ಕೆಲಸಗಳು ಮಾಡ್ಕೋತ. ಅವಳು ಸುರೇಖಾ ಬಾತ್ರೂಮ್ ತೊಳ್ಯಾತಾಳ. ಬಾಬು ಬಾಬು ತಗೋ.
ಎಲ್ಲ ಗಿಡಗಳು ಈಗ ನಮ್ದು ದಾಸವಾಳ ಹೂ ಅದು ಎಲ್ಲ ದೊಡ್ಡ ದೊಡ್ಡ ಹೂ ಈಗ ನಮಗೆ ಹೂ ಅಂತ ಅನಿಸ್ತಾ ಇದೆ ನೋಡು. ಚಾಯ್ ಗಿಡೋಣ ಅಂತ ಹೇಳಿ ಚಿನ್ನನು ಹೋಗಿದಾರ, ಸಮೂ ಕರ್ಕೊಂಬರ್ಬೇಕು. ಸಮೂನು ಬರಾಕದ ಪಾಪ ಈಗ. ಬಾಬುನು ಬಂದಿದ್ದಾನ, ಕೆಲಸ ಮಾಡ್ತಾ ಇದ್ದಾನ. ಅದಕ್ಕೆ ಮತ್ತು ಗೆಸ್ಟು ಬರ್ತಾರೆ, ಯಾರ ಯಾರ ಬರ್ತಾರ. ಸುರೇಖಾ ಬೆಳಿಗ್ಗೆ ಚಪಾತಿ ಅಷ್ಟು ಮಾಡಿದಾಳ, ಭಾಳ ಏನು ಮಾಡಕ್ಕೆ ಹೇಳಿಲ್ಲ. ಮತ್ತು ಬಾಬುಗೆ ಈಗ ಮಾಡೋನು ಚಹಾ ಒಂದು ಸ್ವಲ್ಪ ಮಾಡ್ತೀನಿ. ನಾನು ಸುರೇಖಾ ಮತ್ತೆ ಚಹಾ ಕುಡಿತೀವಿ. ಹೇಳಬೇಡಿ, ಮತ್ತು ಮನೆ ಒಳಗೆ ಹೇಳಿದ್ರೆ ಮುಗ್ದ ಹೋತ ಅವರಿಗೆ. ಬರೀ ಚಾಯ್ದಾಗೆ ಈಗ ಮೊದ್ಲು ಇವಳಿಗೆ ಚಾಯ್ ಬಿಡಿಸ್ಬೇಕಂತ ಹೇಳಿ ಅಡುಗೆ ಮನೆ ನಂದದ, ರಾಜ್ಯ ನಂದದ, ಎಷ್ಟು ಆಗ್ತದ ಅಷ್ಟು ಮಾಡ್ತೀನಲ್ಲ ಈಗ ಚಾನ್ಸ್ ಇದ್ದಾಗ. ಯಾಕ್ರಿ ಆಮೇಲೆ ಮತ್ತೆ ಇದು ಮಾಡ್ಕೊತ ಕೊಡೋದು? ಅವಾಗ ನನಗೆ ಮನ್ಸು, ನಾ ಎಲ್ಲ ಎಂಜಾಯ್ ಮಾಡಿದ್ದೀನಿ, ನಾ ಖುಷಿ ಪಟ್ಟಿದ್ದೀನಿ, ನಾನು ಎಷ್ಟು ಬೇಕಷ್ಟು ಚಾಯ್ ಮಾಡ್ಕೊಂಡಿದ್ದೀನಿ ಎಲ್ಲ ಅಂತ ಹೇಳಕ್ಕೆ ನಂಗೆ ಇದಾಗ್ತದಲ್ಲ. ಅವಕಾಶ ಸಿಕ್ಕಿದಾಗ ಯಾಕೆ ಬಿಡೋದು? ನಡೀರಿ ನೀವು ನಮ್ಮ ಜೊತೆ ಚಾ ಕುಡಿಯಾಕ ರೆಡಿ ಇದ್ದೀರಲ್ಲ. ಬಾಬು ಚಾ ಮತ್ತು ಅಷ್ಟು ಐತೆ ನೋಡ್ರಿ. ಪಾಪ ಸುರೇಖ ಬಾತ್ರೂಮ್ ಹತ್ರ ಜೀವಾಸನ ಮಾಡ್ಕೊಂಡು ಕೂತಾಳ ನೋಡಿ. ಅವಾಗಿಂದ ಇಷ್ಟು ಟೈಮ್ ಆದ್ರೂ ಕೆಲಸ ಮುಗಿವಲ್ಲ ನೋಡಿ ಆಕಿನ. ಇವತ್ತು ಜಿಮ್ ಇಲ್ಲ ಅನ್ನೋದ್ಲೆ ಚಲೋ ಆಗೈತಿ, ಪಾಪ ಎಲ್ಲ ಮಾಡ್ಕೊಂಡ್ಳು. ಇವತ್ತು ಭಾಳ ಕೆಲಸ ಆಗತೈತಿ ನಿಂದ. ಹಾಂ, ಅದು ದೊಡ್ಡ ಅದು ತೊಗೊಂಬಲ್ಲ ಈ ಕಡೆ ಫಸ್ಟ್ ಈ ಕಡೆ. ಎಲ್ಲ ಗಿಡಗಳು ಚೇಂಜ್ ಮಾಡ್ತಾ ಇದೀವಿ. ಒಂದೊಂದು ಒಂದು ಗಿಡ ಬರ್ತದ, ಒಂದು ಗಿಡ ಹೋಗ್ತದ. ಇದು ಚಂದ ಬಂದೈತಿ ಇದು ನೋಡಾಕ. ಒಂದು ಬಂದ ತಕ್ಷಣ ಇಲ್ಲಿ ಕಾಣಿಸ ಅದು ಆ ಕಡೆ ಇಡೋ ನಿನ್ನ ತಂಡಿಗೆ ಆ ಸೈಡ ಏನು ಒಳಗೆ ಇಟ್ಬಿಡೋನ್ ಸುಳ್ಳು. ಅದು ಒಳಗೆ ಇಡೋಗ ಆಮೇಲೆ ಹತ್ತಿದಾಗ ನೋಡಾಕ ಬರ್ತದೆ. ಎಷ್ಟು ಜನ ಕಸ ಗುಡ್ಸಾವ್ರ ನೋಡಿ ಮನ್ಯಾಗ. ಬಾಬುನು ಕಸ ಗುಡ್ಸಾವ್ರ, ಇವರು ಕಸ ಗುಡ್ಸಾವ್ರ, ಸುರೇಖನು ಗುಡ್ಸಾಕಿ, ಎಲ್ಲರೂ ಕಸ ಗುಡ್ಸಾವ್ರ ಇವ್ರು ಪಾಪ. ಎಲ್ಲ ಸ್ವಚ್ಛ ಮಾಡಿ ಮಾಡಿ ಕೊಡವ್ರ. ಎಷ್ಟು ಜನ ಮಾಡಿದ್ರು ಕೆಲಸ ಮುಗಿಯಲ್ಲ. ಎಷ್ಟು ಜನದ ಮೆಹನತ್ ಇರ್ತದೆ ನೋಡಿ. ಒಂದು ಮನಿ ಇದು ಮಾಡ್ಬೇಕಾಗಿತ್ತಂದ್ರೆ ಒಬ್ರ ಕೈಲಿ ಆಗೋದನ್ನ ಅಲ್ಲದ. ಗಂಟೆ ಆಯಿತು, ಇನ್ನೂ ಇವ್ರು ಬಂದಿಲ್ಲ. ಶಾಂಭವಿದು ನೋಡೋಣ ಎಷ್ಟು ಗಂಟೆಗೆ ಬರ್ತಾರೆ. ನಂಗೂ ನಿದ್ದೆ ಬರ್ತಾ ಇದೆ. ಫೋನ್ ಬರ್ತಾ ನೋಡಿ, ಶಾಂಭವಿದೇ ಇರ್ಬೋದು ಮೋಸ್ಟ್ಲಿ. ಯಾರು ಫೋನ್ ಮಾಡಿದಾರೆ? ಶಾಂಭವಿನೂ ಫೋನ್ ಮಾಡ್ಯಾಳ ನೋಡಿ. ಕೇಳ್ತಾ ಇದ್ದಾಳೆ, ಎಷ್ಟೊಂದು ಕಾಳಜಿ ಮಾಡ್ತಾ ಇದ್ದಾಳೆ ನೋಡಿ. ನೀ ಜಿಮ್ ಒಳಗದೀವಿ, ನಾ ನಿಂಗೆ ಕರ್ಯಾಕ ಬರ್ಬೇಕೇನಂತ. ನೋಡಿದ್ರ ಏನು ಮಾಡ್ತೀರಾ ಹೇಳಿ, ಹಿಂಗೆ ಮಾಡ್ತಾಳೆ ನೋಡಿ. ನಾಂದೇಮ್ಮ ನನ್ನ ಸುಟಿ ಅದ ಇವತ್ತು ಜಿಮ್ಮದ, ಮತ್ತು ನೀ ಬಾ ಮನೆಗೆ ಅಂತದೆ ಸ್ಕೂಟಿ ತೊಗೊಂಬರ್ತಾ ಇದ್ದಾಳಂತ. ಚಿನ್ನು ಹಾಸ್ಪಿಟಲ್ ಕೆಲಸ ಮುಗಿಸ್ಕೊಂಬರ್ತಾರ. ನೋಡೋಣ ಏನೇನಾಗ್ತದ. ಪಾಪ ಏನು ಮಾಡೋಕ್ಕಾಗಲ್ಲ, ಜೀವನ ಜಂಜಾಟ ನಿಮಗೆ ಗೊತ್ತಾದವ. ಒಂದೊಂದು ಏಜ್ ಪ್ರಕಾರ ಒಂದೊಂದು ಕಾಯಿಲೆಗಳು ಬರ್ತಾವ. ಅದೇನು ಕಾಯಿಲೆ ಅಲ್ಲ, ಅವರೆಲ್ಲ ಮೇಂಟೈನ್ ಮಾಡ್ತಾರೆ. ಮತ್ತು ಈಗ ಬಾಬು ಏನು ಮಾಡ್ತಾ ಇದ್ದಾನೆ ಹಿಂಗೆ ತೋರಿಸ್ತೀನಿ ರೀ ನಿಮಗೆ. ಬಾಬುನ ಕೆಲಸಗಳು ಮುಗಿಯುವಲ್ಲ ಇವತ್ತು. ನೀರು ತುಂಬಿಟ್ಟಿದ್ದೀನಿ, ಮತ್ತು ನೀರು ಕುಡಿತೀನಿ ನಾ. ಫೋನ್ ಹಚ್ಚಿದೀಯ? ಹಾಂ, ಬಾಬು ಇಟ್ಟ ನೋಡ ಅಲ್ಲಿ ಒಳಗಿಡು, ಬೈತೇನೆ ನಾವು. ಮಿರ್ಚಿ ಬಹಳ ಜೋರದ ಮನ್ಯಾಗ. ಆಯ್ತೇನಿಲ್ಲ ಇನ್ನು ನೀನು ಬಾಗಿಲ ಕಡೆ ಚಾವಿ ಇಟ್ಟು ಬಂದಿಯಲ್ಲ, ಬಾಗಿಲಿಗೆ ಚಾವಿ ಎಲ್ಲ ಸಿಕ್ಸ್ ಬಂದಿ ಹೊರಗಡೆನ. ಎಲ್ಲ ಸಣ್ಣ ಮೇಡಮ್ ಭಯತಾರ ನೋಡಿ ನಿಂಗೆ. ಯಾವಾಗೂ ಸಣ್ಣ ಮೇಡಮ್ ಕಡೆಯಿಂದ ಬೈಸ್ಕೊಳ್ಳೋದ ಕತಿ ಆಗೈತೆ. ಭಾಳ ಬೈತಾಳ ಆಕಿ. ನೋಡ್ತಾಳೆ ಈಗ ಗಾಡಿ ಇಟ್ಟಾಗೂ ಬೈತಾಳೆ, ಎಲ್ಲ ಬೈಕೋತಿದ್ದ. ಈಗ ಮತ್ತೆ ಬೈದಳು ನೋಡು, ಆಕಿಗೆ ಕಾಣಿಸ್ತಾವ.
ಎದಕ್ ಬಂದಿತ್ತು?
ಹಾಂ.
ಹೂವಿನ ರಸ ತಿನ್ನತ್ತಾನೆ.
ಹೌದಾ, ಅದಕ್ಕೆ ಬಂದೈತೇನದ? ಬಚ್ಚಿ ಏನೇನು ತೊಗೊಂಡ್ ಕೂತ? ಚಪಾತಿ, ಗೋಡಿಕಾಯಿ ಪಲ್ಯ ಅವ್ರ ಆಕಿನ ಫೇವ್ರೇಟ್ ಅದ, ಊಟ ಮಾಡೋಕ್ಕಾಗೋದಿಲ್ಲ ಅನ್ನತ್ಲೆ ಪಾಪ ಇದು ಈರುಳ್ಳಿ ಹಪ್ಪಳ ಹುರ್ದು ಕೊಟ್ಟೇನ ಆಕಿಗೆ, ಮತ್ತು ಅದ್ರ ಜೊತೆ ತಿನ್ನತಾಳ.
ಯಾರೇ ಮನ್ಯಾಗ ಇತ್ತಂದ್ರ ಅದ್ರ ಬಗ್ಗೆ ಕಮೆಂಟ್ ಮಾಡಿ ಹೇಳಕ್ಕೆ.
ನೋಡಿ ಏನು ಹೇಳ್ತಾ ಇದ್ದಾಳ, ಅವಳಿಗೆ ಹೊಸದೊಂದು ಏರ್ ಫ್ರೈಯರ್ ಬೇಕಾಗದ. ಏರ್ ಫ್ರೈಯರ್ ಅಂತಂದ್ರೆ ಅದು ಎಣ್ಣೆ ಹಾಕದೆ ಹಾಗೆ ಹುರಿಯೋದು. ಯಾರಾದರೂ ನಮ್ಮ ಅಭಿಮಾನಿಗಳು ನೀವು ನೋಡ್ತಾ ಇದ್ರಿ ಅಂದ್ರೆ ನಮಗೆ ಕಮೆಂಟ್ ಮಾಡಿರಿ, ಅದು ತೊಗೊಳೋದು ನಾವು ಬೇಕು ಏನು ಬೇಡ ಅಂತ ನಿಮ್ಮಿಂದ ನಾವು.
ಅವ್ರ ಮನ್ಯಾಗ ಅದಾವೇನೋ, ಅವ್ರು ಹೆಂಗೆ ಚಲೋ ಕೆಲಸ ಮಾಡ್ತದೆ.
ಅದು ಹೇಳ್ರಿ ನಮಗೆ. ಚಿನ್ನು ಮುಗಿಸ್ಕೊಂಬಂದ್ರೆ ಹಾಸ್ಪಿಟಲ್ ಕೆಲಸ ಎಲ್ಲ. ನಾ ಊಟಕ್ಕೆ ಕೂತಿದ್ದೆ, ಅವಾಗ ಬಂದ್ರಿ ಶಾಂಭವಿ. ನಿಮಗೆ ಕಾಗಕ್ಕ ಬಂದಾಳ. ನೀವು ಊಟಕ್ಕೆ ಕೂತಾಗ ಕಾಗಕ್ಕ ಬರ್ತಾಳ, ಮತ್ತು ಕೂತಾಳ ನೋಡಿ ಊಟಕ್ಕೆ ಇಲ್ಲಿ. ಬನ್ನಿ ಮಾ ಕಾಗಕ್ಕ, ನೀನೇನು ಹಂಗ ಮಾಡತ್ತಿದ್ದಿ, ತಿನ್ನು. ತಿನ್ನು. ಚಿನ್ನು ಊಟ ಕೊಡೋಣ. ಮಾವಿನ ಹಣ್ಣು ಅಷ್ಟು ಸಮೂಹ ಅರ್ಧ ತಿಂದು ಕೊಟ್ಟಳು, ಹೋಳಿಗೆ ಐತೆ ಅಂತ ತಿನ್ಕೋತ ಕೂತಾರೀಗ. ಈಗ ಮತ್ತೆ ಕೊಬ್ಬರಿ ತೊಗೊಂಬಂದಾರ. ಕೆಲಸ ಹಚ್ಚಿದ್ರು ನೋಡಿ ಪಾಪ. ಮತ್ತು ಅಂತಾರ ಕೆಲಸ ಹಚ್ಚಬೇಕು, ಕಲಿಸ್ಬೇಕು, ಎಲ್ಲ ಕೆಲಸಗಳು ಮಾಡಿಸ್ಬೇಕು ಅಂತ ಹೇಳಿ ಅಂತಾರೆ. ಇಲ್ಲಿ ನೋಡಿ.
ನನಗೆ ಬೈದಿಲ್ಲ, ನಾಳೆ ನನಗೆ ಬೈತಾರೆ, ನಿಮ್ಮ ತಾಯಿ ಕೆಲಸ ಕಳಿಸಿಲ್ಲ ಅಂತ ಮನೆ.
ನಾ ತಾಯಿ ನಾ ಅಲ್ಲ, ನಮ್ಮ ಮನೆಯವ್ರು ಅಂತ ಹೇಳ್ತೇನೆ. ಅವ್ರು ಅದಾರ ತಾಯಿ, ಅವ್ರು ಕೇಳೋಗ್ರಿ ಅಂತ ಹೇಳ್ತೇನೆ ನಾ. ನಾ ಅಪ್ಪ ಅದೇನೆ ಅಂತ ಹೇಳ್ತೇನೆ.
ನನಗೆ ಕೇಳಲ್ಲ, ಅವ್ರಿಗೆ ಕೇಳ್ತಾರೆ.
ಶಾಂಭವಿ, ನೀವು ಹ್ಞೂ ಅನ್ನ ಮತ್ತು ಗಪ್ ಕೂತ್ ಬಿಡು, ಸುಳ್ಳ ತಲೆ ಕೆಡ್ಸ್ಕೊಬೇಡಿ. ಕಿವಿಲಿ ಕೇಳಿ ಮತ್ತು ಬಿಡ ಕಡೆ. ಶೇಂಗಾ ಇದು ನಾ ಮನೆಗಳು ಹುರಿದಿದ್ದಲ್ಲ, ಅಪ್ಪ ತೊಗೊಂಬಂದಿದಾರ ಪಾಕೆಟ್.
ಎಲ್ಲಿಂದ?
ಅದು ಯಾವುದೋ ಮಾಟಕ್ಕೆ ಹೋಗಿದ್ರಂತ ಅಪ್ಪ, ಏನೋ ಹೇಳತ್ತ ಹೇಳ್ಕೊತ ಬಂದ್ರು ನಮ್ಗೆ.
ಯಾವ?
ಸ್ಮಾರ್ಟ್.
ಹಾಂ.
Smart shop.
ಹಾಂ, ಸ್ವಲ್ಪ.
ಸ್ಮಾರ್ಟ್ ಅಂತ ಇರ್ತಾರೋ.
ಹಾಂ? ಎಂಥ ಮುಖ ಹಾಕೋತೈತಿ, ಏನು ಹಾಕೋತೈತಿ ನೋಡಿ, ಎಷ್ಟು ಚಲೋ ಪ್ಲೇನ್ ಮುಖ ಇದು.
ಇಲ್ಲೇನು ತೋರಿಸ್ಕೊಂಡ್ ಬಾ ನುಸಾತೈತಿ.
ತೋರ್ಸ್ಕೊಂಡ ಬರ್ಬೇಕು ನಿನಗೆ ಇವತ್ತು ನಡಿ.
ಕೈ ತಗೊಂಬ ಇವತ್ತು.
ಕೈ ತೊಗೊಂಬರೋದು ಬೇಡ, ಆಗಲ್ಲ ಹಿಂಗೆ ಮಾಡ್ಕೋದ ಟೈಮ್ ತಕೋ.
ಬಾಯಿ ಕಡೆ.
ನಿನ್ನ ಆರೋಗ್ಯಕ್ಕಿಂತಲೂ ನಿಂಗೆ ಅಭ್ಯಾಸ ಇಂಪಾರ್ಟೆಂಟ್ ಇಲ್ಲ ಅಂತ ಭಾಳ ಹೇಳೇನಿ ನಿಂಗೆ.
ಐತೆ, ಎಕ್ಸಾಮ್ ಬರತೈತಿ ಮಂಡೇ ಸೋಮವಾರ.
ಅದು ಇರೋದ ದಿನಾಲೂ ಎಕ್ಸಾಮ್ ಐತಿ ನಿಂದು.
ಬಾಯ್.
ನೋಡಿ ಹೆಂಗೆ ಕೈ ಮಾಡ್ತಾಳ ನೋಡಿ.
ನಿಂಗೆ ಅಲ್ಲಿಂದ ಇಷ್ಟು ವರ್ಷದಿಂದ ತೋರ್ಸಾಕ ನೀ ಹೊಂಟಿ.
ನೋಡಿ.
ಬಾಯಿ ಕಡೆ.
ನೋಡಿ, ನನ್ನ ಬಾನ ನನಗೆ ತಿರುಗಿತ್ ನೋಡಿ. ಇಷ್ಟು ಬೇಗ 4:30 ಆಯಿತು. ಏನು ಮಾಡಿದ್ರು ಮಲ್ಕೊಳಕ್ಕೆ ಕೊಡಲಿಲ್ಲ ಅವ್ರು.
ಯಾರು?
ಇಲೆಕ್ಟ್ರಿಷಿಯನ್ ಬಂದ್ರಿ ಈಗ ರಿಪೇರಿ.
ಹ್ಮ್.
ಫೋನ್ ಮಾಡೋದು, ಅಪ್ಪ ಫೋನ್ ಇಟ್ಕೊಂಡು ಕೊಡೋದು, ಹಿಂಗೆ ಮಾಡಿ ಏನು ಮಾಡ್ಕೊಂಡು ನಿದ್ದಿನೇ ಆಗಲಿಲ್ಲ ನಂದು. ಎದ್ದೆ ನಾನು ಮುಖ ಸೊಪ್ಪು ಮಾಡ್ಕೊಂಡು ಮಲ್ಕೊಂಡಿದಾಗ ಎಬ್ಸಿದಾಗ ಹೆಂಗಾಗ್ತದೆ ನೋಡಿ. ಅದು ಲೇಟಾಗಿ ಹೋಗಿ ಒಂದು ಸ್ವಲ್ಪ ಮಲ್ಕೊಂಡೆ, ಒಂದು ಸ್ವಲ್ಪ ನಿದ್ದೆ ಹತ್ತಿತ್ತು. ಚಿನ್ನು ಎಬ್ಬಿಸ್ಬಿಟ್ರು, ಬಾ ಇದು ಇಲೆಕ್ಟ್ರಿಷಿಯನ್ ಬಂದಾರು, ಮತ್ತು ಸ್ವಲ್ಪ ಸಣ್ಣ ಸಣ್ಣ ಪುಟ್ಟ ಕೆಲಸಗಳು ಅದಾವು ಮಾಡ್ಕೊಂಡು ನೀ ಅಂತ. ಈ ಮನೆಯ ಕೆಲಸಗಳು ಯಾವಾಗ ಮುಗಿತಾವ ಹೇಳ್ರಿ ನಂಗೆ. ನನಗಂತೂ ಹೆಂಗೆ ಮನೆ ಕಟ್ಟಿದೀವಲ್ಲ, ಒಂದಾದ್ಮೇಲೆ ಒಂದು ಕೆಲಸ, ಒಂದಾದ್ಮೇಲೆ ಒಂದು ಕೆಲಸ, ಸ್ಯಾಟರ್ಡೇ ಸಂಡೇ, ಸ್ಯಾಟರ್ಡೇ ಸಂಡೇ, ಎಷ್ಟು ಏನು ಹೇಳೋದನೇ ಇಲ್ಲ. ಅದ ಒಂದು ಮಾಡಿರ್ತೀವಿ, ಮತ್ತೊಂದು ಎಲ್ಲ ರಿಪೇರಿಗೆ ಬರ್ತದೆ, ಇನ್ನೊಂದು ಇದು ಮಾಡಿರ್ತೀವಿ, ಇನ್ನೊಂದು ಕೆಲಸ ಬರ್ತದೆ. ಹಿಂಗೆ ನಾ ಜೀವನ. ನನಗಂತೂ ನಿದ್ದೆ ಅರ್ಧ ನಿದ್ದೆ ಒಳಗಿಂದ ಎದ್ರೆ ಏನೇನು ಮಾತಾಡ್ತೀನಿ ನನಗೆ ಗೊತ್ತಾಗಲ್ಲ, ಅಷ್ಟೊಂದು ನಿದ್ದೆ ನೋಡಿ. ಏನು ಮಾಡ್ತೀರಾ, ಮುಖ ಈಗ ಫ್ರೆಶ್ ಮುಖ ತೊಳ್ಕೊಂಡು ಫ್ರೆಶ್ ಆಗಿ ಒಂದು ಸ್ವಲ್ಪ ಟೀ ಅದು ಮಾಡೋಣ, ಅವ್ರಿಗೂ ಮಾಡೋಣ, ಆಮೇಲೆ ಯಾರಂತ ನಿಮ್ಗೆ ತೋರಿಸ್ತೀನಿ. ಶಾಂಭವಿಗೆ ಹಣ್ಣು ಕೊಡ್ತಾ ಇದ್ದೀನಿ. ಸೀತಾಫಲ ಹಶು ಆಗೈತೆ ಅನ್ನತ್ತಾಳ, ಫಿಶ್ ತೊಗೊಂಬರ್ರಿ ಅನ್ನತ್ತಾಳ ನೋಡಿ. ಏನು ಮಾಡ್ತೀರಾ ಈಗ, ಕೆಲಸ ಅದಾವ ಕೆಲಸ, ಮತ್ತು ನೋಡೋಣ ಈಗ ಆಯ್ತಂದ್ರೆ. ಮ್ಯಾಲೆ ಹೋಗಿದ್ದಾರೆ ಎಲೆಕ್ಟ್ರಿಷಿಯನ್ನ ನೋಡಾಕ. ಮತ್ತು ಇಲ್ಲಿ ಶಾಂಭವಿಗೆ ಹಣ್ಣು ಕೊಡತ್ತೀನಿ. ಸೀತಾಫಲ ಅವ್ರಿಗೆ ಭಾಳ ಇಷ್ಟ ಆಗ್ತೈತಿ, ತಿಂದು ಮುಗಿಸು.
ನಂಗೆ ಬ್ಯಾಡ ಅಂತ ಹೇಳಿದ್ದಲ್ಲ.
ಅಲ್ಲ, ಆದರೂ ಬೇಡ ಅಂದ್ರೂ ಕೊಡ್ತಾರಲ್ಲ ಅಮ್ಮ ಅಪ್ಪ.
ಅದು ಬ್ಯಾಡ, ನಂಗೆ ಕ್ರಂಚಿ.
ಚಲೋ ಆತು ನೋಡಿ ಮತ್ತೆ ಕ್ರಂಚಿ.
ಕ್ರಿಸ್ಪಿ.
ನೋಡಿ ಏನು ಕ್ರಂಚಿ ಕ್ರಿಸ್ಪಿ ಏನು ನೋಡಿ, ಇಲ್ಲೂ ಇಟ್ಕೊಂಡು ಕೂತ ನೋಡಿ, ಇಲ್ಲೂ ಕ್ರಂಚಿ ಏನು.
ಭಾಳ ಓವರ್ ಮಾತಾಡ್ಬೇಡ ನಾತನ.
ನೋಡಿ ಹಿಂಗೈತೆ ನೋಡಿ. ಮತ್ತೇನು ಆತ ಈ ಡ್ರೆಸ್ ಹಾಕೊಂಡಿದ್ದೀನಲ್ಲ ಮನೆ ಒಳಗೆ, ಈ ಡ್ರೆಸ್ ಇಂಥದ್ದೇ ಹಾಕೊಂಡು ಕೂತಿ ಅಂತ ಬೇಡ. ಏನು ಮಾಡ್ತೀರ, ಏನು ಲಂಗ್ ಬ್ಲೌಸ್ ಹಾಕೊಂಡ್ರು ಇಷ್ಟ ಆಗಲ್ಲ. ಏನು ಯಾವ ರೀತಿ ಬಟ್ಟೆ ಹಾಕೊಳ್ಳೋದು ನೀವೇ ಹೇಳ್ರಿ ನಂಗೀಗ.
ನಾ ಅಂತ ಅಂತ.
ನೋಡಿ ನೋಡಿದ್ರ?
ಇದು ನಂದು ಹಂಗ ಐತಿ, ಇದಲ್ಲ.
ನೋಡಿ ನೋಡಿ, ಏನು ಮಾಡಕ್ಕೆ ಬರಲ್ಲ ಈಗ. ಏನಿದ್ರು ಅಮ್ಮನ ಬೈಸ್ಕೊಳಕತ್ತೀನಿ ಐತಿ, ಬೈಸ್ಕೊತಾನೆ ಇರೋದು ಅಮ್ಮ ಆಗಿನ.
ಭಾಳ ಓವರ್ ಮಾಡಬೇಡ.
ನೋಡಿ ಮತ್ತೆ ಚಾಲು ಆತು.
विष्णू गावडू पाटील.
हां.
पाटील आहे. गावडे गावात तरी गावडेच म्हणते आता बरं.
ಹಾಂ ಹಾಂ.
या इकडं. हे अंकल कुत्रे मनीष आले तर यांचे मुलगा इकडे वरती येत म्हणे.
ಹಾಂ. ಹಾಂ ಹಾಂ.
मुलगाला भेटायला येतात.
ಹಾಂ.
नाही, इथे राहते सर.
मित्र आता तुमचे आशीर्वाद.
हो. अरे बाबा.
हां.
राहू दे, राहू दे, राहू दे, राहू दे, तसं करू नका.
अहो न अहो नका हो.
तसं करायचं नाही बाबा. तुम्ही एवढा चार मुलीचं वडील आहे, म्हणजे बहिणी आम्ही पण चार, एकटा भाऊ.
हा. बरोबर.
तसं माझं पण वडील आहेत.
बरोबर.
चार मुलींचं वडीलचं काय हालत मला माहित आहे, का म्हणतं बघितलं मी सगळं, त्यांच्याबरोबरच मी मोठी.
हा, बरोबर. हम्म.
आणि तसं तुम्ही पण एवढं मोठा केलाय म्हटल्यावर तुमचं पण लई त्यात मेहनत आहे.
नाही नाही नाही, त्यांनी आता आता इंजिनियर कोर्स करतो म्हणाले, कर म्हटलो आम्ही. शिकलेल्या माणसाला अडवायचं नाही म्हणतो मी. राहू दे बाळा पिल्लू, राहू दे, नको रे का पाया पडून चांगले राहा, मोठी हो. हम्म? बाळा. बाटली पाण्याची नेतो सोबत.
होय, ते पाहिजेच की.
गरम पाणी, गरम पाणी होतं आपलं लोकांचं तिथे.
नाही नाही, काय नाही. होय होय.
पाणी लागलं खूप गरमी असं नको.
Okay okay.
प्रकृती समोर राहायचं हो.
होय, म्हणून तेच, म्हणून तुम्ही असं आहे.
हो होय.
असंच राहा, तब्येत सांभाळा.
येतो. हा हा संपलं.
या आणि निवांत.
येतो येतो येतो, इथनंच जातो, तुमच्या घराजवळ इथनंच जातो.
ओके uncle. Okay okay uncle, okay, bye.
हो. केव्हा तरी मी.
ಬಾಯ್.
8 o'clock ಆಗ್ಲಿಕ್ಕೆ ಬಂದದ ಈಗ. ಅವಾಗಿಂದ ವಿಡಿಯೋ ಎಡಿಟಿಂಗ್ ಮಾಡ್ಕೋತಿದ್ದೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಕೆಲಸ ನೋಡಿದ್ರ ಏನು ಮಾಡ್ಕೋತಾರ ನೋಡಿ.
ಇಲ್ಲೆಲ್ಲ ಮ್ಯಾಟ್ಗಳು ತೊಳೆದಿದ್ದ ಜಾಗ ಹಚ್ಚಿದಾರ, ತಂದು ಇಟ್ಟಿದ್ದಾರೆ. ಮೊಬೈಲ್ದಂತೂ ಅವರಿಗೆ ರೂಢಿನೇ ಇಲ್ಲ, ಬರೀ ಮೊಬೈಲ್ ಹಿಡ್ಕೊಂಡು ಕೊಡೋದು ರೂಢಿನೇ ಇಲ್ಲ. ತಮ್ಮ ತಮ್ಮ ಕೆಲಸ ತಾವು ಮಾಡ್ಕೋತಿರ್ತಾರೆ. ಮತ್ತು ಹಿಂಗೆ ತನ್ನ ಬಟ್ಟೆಗಳು ಡಿಗಾಂಡಿಗೆ ಬಟ್ಟೆಗಳು ತಂದು ಇಲ್ಲಿ ಒಗದ ಬಟ್ಟೆಗಳು ಹಿಂಗೆ ತಂದು ಮಡ್ಚ್ಕೋತ ಕೂತಾರ ನೋಡಿ ಇಲ್ಲಿ. ನೋಡಿದ್ರೆ ಅದಕ್ಕೆ ಯಾವಾಗಲೂ ಹೇಳ್ತಿರ್ತಾರೆ ನಮ್ಮ ನಮ್ಮ ಕೆಲಸಗಳು ನಾವು ಮಾಡ್ಕೋಬೇಕಂತ ಹೇಳಿ. ಮತ್ತು ನಾ ಒಳಗಿದ್ದೆ ನೋಡಕ್ಕೆ ಬಂದೆ, ಎಲ್ಲದಾರಪ್ಪ ಇವ್ರು, ಎಲ್ಲಿ ಕಾಣಿಸ್ವಾರ ಅಂತ ನೋಡಿದ್ರೆ ಇಲ್ಲಿ ಬಂದು ಕೂತಾರ ನೋಡಿ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಇನ್ನೂ ಎಲ್ಲ ತೋರ್ಸೋತಿ ಅವರು ಅವ್ರ ಗಂಡು ಒಂದು ಜಗಳ ಮಾಡ್ಕೋತಾರೆ.
ಜಗಳ? ಇದ್ರಾಗೇನು ಜಗಳ ಇದೆ?
ನೋಡ್ರಿ, ನೀವು ಹೆಂಗೆ ಕೂತೀರಿ ಇಲ್ಲಿ ಕುದುರೆ ಆಗತ್ತೆ, ನೋಡ್ರಿ ಮಾಮ ಹೆಂಗೆ ಮಾಡ್ತಾ ಅಂತೇಳಿ.
ಮಾಮಗಳ ಎಷ್ಟು ಮಾಮ ಅದಾರ ಇಲ್ಲಿ?
ಹಾಂ.
ಹಾಂ, ನೋಡಿ ಅಭಿಮಾನಿಗಳಿಗೆ ಹಿಂಗೆ ಹೇಳ್ತಾರೆ ನೋಡಿ. ಏನಾದರೂ ಮಾತಾಡೋಕೆ ಸ್ಟಾರ್ಟ್ ಮಾಡಿದರೆ ಏನಾದರೂ ಹೇಳ್ರಿ ನಿಮಗಂದ್ರೆ ಏನೋ ಒಂದು ಹೇಳಿ ನಿಮಗೆ ಸುಮ್ಮನೆ ಇರ್ತಾರೆ. ಏನು ಮಾಡಕ್ಕೆ ಬರಲ್ಲ. ನಂದು ವಿಡಿಯೋ ಎಡಿಟಿಂಗ್ ಮಾಡ್ಕೋತೀನಿ ಈಗ, ಸ್ವಲ್ಪ ಕೆಲಸ ಅದಾವ. ನಾಳೆ ಮತ್ತು ಸಂಡೇ ನಿಮ್ಗೆ ಗೊತ್ತದ, ನಾಳೆ ಭಾಳ ಕೆಲಸ ಇರ್ತಾವ ನಮ್ಮ ಮನ್ಯಾಗಂತ. ಈಗ ಅಪ್ಪುನು ಬರಾಮದಾನ. ಎಲ್ಲಾರ್ದು ಬಟ್ಟೆ ಹಿಂಗೆ ಸಪ್ರೇಟು ಮಾಡಿ ಎಲ್ಲ ರೆಡಿ ಮಾಡಿ ಹಿಂಗೆ ಹಿಂಗೆ ಮಾಡಿದಾರೆ ನೋಡಿ. ಇಲ್ಲಿ ನೋಡಿ,
ಟಾಪ್ ಕಾಣಿಸ್ಲಿಲ್ಲ.
ಹಾರು.
ಸಾರಿ.
ತುಳ್ಯಾಕ ಬಿದ್ದಿರ್ಬೇಕಾದ. ಅವಳೇನು ಮಾಡ್ತಾಳು, ಒಂದೊಂದು ಸಲ ಪ್ಯಾಂಟ್ ಒಂದು ಕಡೆ ತೆಗಿತಾಳೆ, ಶರ್ಟ್ ಒಂದು ಕಡೆ ತೆಗಿ.
ಅದೇನು ಒಂದ್ 10 ದಿನ ಗ್ಯಾಪ್ ಆಗ್ತದೆ ಅದ್ರೊಳಗೆ.
ಶಾಂಭವಿ ಎಷ್ಟೊಂದು ಚಡ್ಪಡಿಸ್ತಾ ಇದ್ದಾಳೆ ಅಂತಂದ್ರೆ ಇವತ್ತು ಯಾವಾಗೂ ಊಟ ಮಾಡದೆ ಇದ್ದಂಗೆ ಮಾಡತ್ತಾಳ ನೋಡಿ. ಏನು ಮಾಡ್ತೀರಾ? ಅವರು ಫಿಶ್ದವ್ರು ಬಂದಿದ್ದಾರೆ ಈಗ ಹೊರಗಡೆ ಫಿಶ್ ಬಂದದ, ಗಾಡಿ ಬಂದು ನಿಂತದ. ಇಲ್ಲಿ ತೋರಿಸ್ತೀನಿ ನಿಮ್ಗೆ, ಕ್ಯಾಮೆರಾ ಒಳಗೆ ತೋರಿಸೋ ಪರಿಸ್ಥಿತಿನ ಬಂದದ ಈಗ. ಯಾಕಂದ್ರೆ ಬಾಗಿಲ ಇಬ್ರು ಜನ ಯಾರೋ ಕಾಣಿಸತ್ತಾರಲ್ಲ. ಫಿಶ್ ಬಂದೇ ಬಿಟ್ಟು ಇವ್ರ ಕಡೆ ಕೊಡ್ಬೇಕು. ಈಗ ಶಾಂಭವಿ ಫೋನ್ಪೇ ಮಾಡಕ್ಕೆ ತಯಾರಾದರು.
ಫೋನ್ ಪೇ ಮಾಡ್ಬೇಕು.
ಇಷ್ಟು ಟೈಮ್ದಾಗ ನಮ್ದು 8:30 ಆಗೈತಿ. ಈಗ ಅಡುಗೆ ಮಾಡಕ್ಕೆ ನಾ ಕೊಡ್ಬೇಕು. ಈಗ ಫೋನ್ಪೇ ಅದು ಮಾಡಕ್ಕೆ ಹೋಗಿದ್ದಾರೆ. ಮತ್ತು 8:30 ಆಗದ, ಅಪ್ಪುನು ಬರ್ತಾ ಇದ್ದಾರೆ ಅನ್ನೋದು ನಾವು ನಿಮ್ಗೆ ಹೇಳಲಿಲ್ಲ, ಸರ್ಪ್ರೈಸ್ ಆಗೇ ಉಳೀತು. ಇರಲಿ ಪರವಾಗಿಲ್ಲ, ನೀವು ನಮ್ಮ ಸಲುವಾಗಿ ಕಾಯ್ತೀರಾ ಅಂತ ಗೊತ್ತದ. ಯಾರಂತ ನೋಡಕ್ಕೆ ನಿಮಗೂ ಕುತೂಹಲ ಇರ್ತದ. ನೆಕ್ಸ್ಟ್ ವಿಡಿಯೋ ಒಳಗೆ ಅವ್ರಿಗೆ ತೋರಿಸ್ತೀವಿ. ಈ ವಿಡಿಯೋ ನೋಡ್ರಿ. ಈ ಗಡಿಬಿಡಿ ಸಂಗೀತಾಳ ಪ್ರಪಂಚ ನಿಮಗೆ ಭಾಳ ಇಷ್ಟ ಆಗೈತಿ, ಭಾಳ ವ್ಯೂಸು ಆಗ್ತಾ ಇದಾವ, ಭಾಳ ಖುಷಿ ಆಗ್ತಾ ಇದೆ. ಮತ್ತು ನಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಈಗ ನನ್ನ ಮಕ್ಕಳಿಗೆ, ನನ್ನ ಮನೆಯವರಿಗೆ ಅಡುಗೆ ಅದು ಮಾಡಿಕೊಡ್ತೀನಿ. ನೀವು ಅರ್ಥ ಮಾಡ್ಕೋತೀರಾ ಅಂತ ಗೊತ್ತದ. ಮತ್ತು ವಿಡಿಯೋ ನೋಡ್ರಿ, ಇಷ್ಟ ಆಗ್ತದೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬು ಮಾಡಿರಿ, ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ. ನೋಡಿ ಏನು ಹೇಳಿದ್ದೀನಿ ನಾನು
ಅವ್ರಿಗೆ ಹೇಳಮ್ಮ, ಎಲ್ಲ ಹೋಗಾಗ ದುಡ್ಡೆಲ್ಲ ಇಟ್ಕೊಂಡು ಹೋಗಿಲ್ಲ ಅಂದ್ರೆ ಫೋನ್ ಪೇ.
ನೋಡಿ, ನಿಮಗೆ ಏನು ಟಿಪ್ಸ್ ಕೊಡ್ತಾ ಇದ್ದಾಳೆ ಹೇಳ ಅವರಿಗೂ. ಅಭಿಮಾನಿ ನೀನೇ ಹೇಳ, ನೀನೇ ಹೇಳಲ್ಲ.
ನಮ್ಮ
ಇವಳು ಬಂದು ಹೇಳಿದ್ಲು, ಅದೇನೋ ಫೋನ್ಪೇ ಮಾಡುವಾಗ ಆಗಲಿಲ್ಲ ಅಂತ ಅದು ಫೋನ್ಪೇದ. ಅದಕ್ಕೆ ಎಲ್ಲಿ ಹೋಗ್ಬೇಕಾದ್ರೂ ನಿಮಗೆ ಒಂದು ಸ್ವಲ್ಪ ದುಡ್ಡು ಇಟ್ಕೊಂಡು ಹೋಗಂತ ಇದ್ದಾಳೆ ನೋಡಿ. ಯಾಕಂದ್ರೆ ಫೋನ್ಪೇ ಅದ ಅಂತ ಹೇಳಿ ಹಂಗೆ ಹೋಗಕ್ಕೆ ಹೋಗಬೇಡಿ, ಯಾವಾಗ ಕೈ ಕೊಡ್ತದ ಗೊತ್ತಾಗಲ್ಲ. ಅದು ನಿಮಗೆ ಹೇಳಂತ ಇದ್ದಾಳೆ. ಅದಕ್ಕೆ ಅವಳ ಪರವಾಗಿ ನಾನು ಹೇಳ್ತಾ ಇದ್ದೀನಿ. ನೀವು ಆದರೂ ನಮ್ಮ ಕೈಯಿಂದ ಎಷ್ಟಾಗ್ತದೆ ಅಷ್ಟು ನಿಮಗೆ ಹೇಳ್ತಾ ಇದ್ದೀವಿ. ಮತ್ತು ಏನು ಹೇಳಿದ್ದೀನಿ ನಾನು ಈ ಕ್ಷಣ ನಿಮ್ದು ಅದ ಎಷ್ಟು ಆಗ್ತದ ಅಷ್ಟು ಪ್ರೀತಿಯಿಂದಿರಿ, ಖುಷಿಯಿಂದಿರಿ. ಯಾರು ನಿಮ್ಮ ಜೊತೆ ಇರ್ತಾರಲ್ರಿ ಅವ್ರ ಜೊತೆ ಆರಾಮಾಗಿ ಖುಷಿಯಾಗಿ ಬಿಂದಾಸಾಗಿ ಇದ್ಬಿಡ್ರಿ.